OM SHANTI. ಇಂದಿನ ಮುರಳಿ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಏಕಾಂತದಲ್ಲಿ ಕುಳಿತು ಈಗ ಇಂಥ ಅಭ್ಯಾಸ ಮಾಡಿ, ನಾನು ಶರೀರದಿಂದ ಭಿನ್ನ ಆತ್ಮನಾಗಿದ್ದೇನೆ ಎಂಬುದು ಅನುಭವವಾಗಲಿ. ಇದಕ್ಕೆ ಜೀವಿಸಿದಂತೆ ಸಾಯುವುದೆಂದು ಹೇಳಲಾಗುತ್ತದೆ. ಪ್ರಶ್ನೆ: ಏಕಾಂತದ ಅರ್ಥವೇನು? ಏಕಾಂತದಲ್ಲಿ ಕುಳಿತು ನೀವು ಯಾವ ಅನುಭವದ ಮಾಡಬೇಕಾಗಿದೆ? ಉತ್ತರ: ಏಕಾಂತದ ಅರ್ಥವಾಗಿದೆ ಒಬ್ಬ ತಂದೆಯ ನೆನಪಿನಲ್ಲಿ ಈ ಶರೀರದ ಅಂತ್ಯವಾಗುವುದು. ಅರ್ಥಾತ್ ಏಕಾಂತದಲ್ಲಿ ಕುಳಿತು ಈ ರೀತಿ ಅಭ್ಯಾಸ ಮಾಡಿ, ನಾನು ಆತ್ಮನು ಈ ಶರೀರವನ್ನು ಬಿಟ್ಟು ತಂದೆಯ ಬಳಿ ಹೋಗುತ್ತೇನೆ, ಮತ್ತಾರ ನೆನಪು ಇರಬಾರ್ದು. ಕುಳಿತು ಕುಳಿತಿದ್ದಂತೆ ಅಶರೀರಿಯಾಗಿ ಬಿಡಿ. ಹೇಗೆ ನಾವು ಈ ಶರೀರದಿಂದ ಸತ್ತು ಹೋದೆವು, ಕೇವಲ ನಾವು ಆತ್ಮನಾಗಿದ್ದೇವೆ, ಶಿವತಂದೆಯ ಮಕ್ಕಳಾಗಿದ್ದೇವೆ. ಈ ಅಭ್ಯಾಸದಿಂದ ದೇಹಭಾನವು ಕಳೆಯುತ್ತಾ ಹೋಗುವುದು. ಓಂ ಶಾಂತಿ. ತಂದೆಯು ಮಕ್ಕಳಿಗೆ ಮೊಟ್ಟ ಮೊದಲು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಇಲ್ಲಿ ಕುಳಿತು ಕುಳಿತಿದ್ದಂತೆ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಮತ್ತಾವ ಕಡೆಯೂ ಬುದ್ಧಿ ಹೋಗಬಾರ್ದು. ನಾನು ಆತ್ಮನಾಗಿದ್ದೇವೆ, ಈ ಶರೀರದ ಮೂಲಕ ನಾವಾತ್ಮರು ಪಾತ್ರವನ್ನು ಅಭಿನಯಿಸುತ್ತೇವೆ ಎಂಬುದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮವು ಅವಿನಾಶಿ, ಶರೀರವು ವಿನಾಶಿಯಾಗಿದೆ. ಅಂದಾಗ ನೀವು ಮಕ್ಕಳು ದೇಹಿ ಅಭಿಮಾನಿಯಾಗಿ ತಂದೆಯ ನೆನಪಿನಲ್ಲಿರಬೇಕಾಗಿದೆ. ನಾವು ಆತ್ಮರಾಗಿದ್ದೇವೆ, ಭಲೆ ಈ ಕರ್ಮೇಂದ್ರಿಯಗಳಿಂದ ಕೆಲಸ ತೆಗೆದುಕೊಳ್ಳಬಹುದು ಅಥವಾ ತೆಗೆದುಕೊಳ್ಳದೇ ಇರಬಹುದು, ಆದರೆ ತನ್ನನ್ನು ಈ ಶರೀರದಿಂದ ಭಿನ್ನವೆಂದು ತಿಳಿಯಬೇಕು. ತಂದೆಯು ತಿಳಿಸುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ, ದೇಹವನ್ನು ಮರೆಯುತ್ತಾ ಹೋಗಿ. ನಾವು ಆತ್ಮರು ಸ್ವತಂತ್ರನಾಗಿದ್ದೇವೆ. ನಮಗೆ ಒಬ್ಬ ತಂದೆ ವಿನ ಮತ್ತಾರನ್ನು ನೆನಪು ಮಾಡುವಂತಿಲ್ಲ. ಜೀವಿಸಿದಂತೆ ಮೃತ್ಯುವಿನ ಸ್ಥಿತಿಯಲ್ಲಿರಬೇಕಾಗಿದೆ. ನಾವು ಆತ್ಮರ ಯೋಗವು ಈ ತಂದೆ ಜೊತೆ ಇರಬೇಕಾಗಿದೆ. ಬಾಕಿ ಈ ಪ್ರಪಂಚದಿಂದ ಮನೆಯಿಂದ ಸತ್ತು ಹೋದೆವು. ನಾನು ಸತ್ತರೆ ನನ್ನ ಪಾಲಿಗೆ ಜಗತ್ತೇ ಸತ್ತಂತೆ ಎಂದು ಹೇಳುತ್ತಾರಲ್ಲವೇ? ನೀವೀಗ ಜೀವಿಸುತ್ತಿದ್ದಂತೆಯೇ ಸಾಯಬೇಕಾಗಿದೆ. ನಾವಾತ್ಮರು ಶಿವತಂದೆಯ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಶರೀರದ ಅಭಿಮಾನವನ್ನು ಕಳೆಯುತ್ತಾ ಇರಬೇಕು. ತನ್ನನ್ನು ಆತ್ಮನೆಂದು ತಿಳಿದು ತನ್ನನ್ನು ನೆನಪು ಮಾಡಿ ಶರೀರದ ಅಭಿಮಾನವನ್ನು ಬಿಡಿ. ಇದು ಹಳೆಯ ಶರೀರವಲ್ಲವೇ? ಹಳೆಯ ವಸ್ತುವನ್ನು ಬಿಟ್ಟು ಬಿಡುತ್ತಾರಲ್ಲವೇ? ಈಗ ತಮ್ಮನ್ನು ಅಶರೀರ ಎಂದು ತಿಳಿಯಿರಿ. ನೀವೀಗ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತಂದೆಯ ಬಳಿ ಹೋಗಬೇಕಾಗಿದೆ. ಹೀಗೆ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನಿಮಗೆ ಹವ್ಯಾಸವಾಗಿ ಬಿಡುವುದು. ಈಗಂತೂ ನೀವು ಮನೆಗೆ ಹೋಗಬೇಕಾಗಿದೆ ಅಂದ ಮೇಲೆ ಈ ಹಳೆಯ ಪ್ರಪಂಚವನ್ನು ಮತ್ತೇಕೆ ನೆನಪು ಮಾಡುವಿರಿ? ಏಕಾಂತದಲ್ಲಿ ಕುಳಿತು ಹೇಗೆ ಮತ್ತೆ ತಮ್ಮ ಜೊತೆ ಅಭ್ಯಾಸದ ಪರಿಶ್ರಮ ಪಡಬೇಕಾಗಿದೆ. ಭಕ್ತಿ ಮಾರ್ಗದಲ್ಲಿಯೂ ಸಹ ಕೋಣೆಯಲ್ಲಿ ಕುಳಿತು ಮಾಲೆಯನ್ನು ಜಪಿಸುತ್ತಾರೆ.
ಪೂಜೆ ಮಾಡುತ್ತಾರೆ. ನೀವು ಸಹ ಏಕಾಂತದಲ್ಲಿ ಕುಳಿತು ಈ ಪ್ರಯತ್ನ ಪಡಿ, ಆಗ ಹವ್ಯಾಸವಾಗಿ ಬಿಡುವುದು. ನೀವು ಬಾಯಿಂದ ಏನೇನೂ ಮಾತನಾಡಬೇಕಾಗಿಲ್ಲ, ಇದು ಬುದ್ಧಿಯ ಮಾತಾಗಿದೆ. ಶಿವ ತಂದೆಯು ಕಲಿಸುವರಾಗಿದ್ದಾರೆ, ಅವರು ಪುರುಷಾರ್ಥ ಮಾಡಬೇಕಾಗಿಲ್ಲ. ಈ ಬ್ರಹ್ಮ ತಂದೆಯು ಪುರುಷಾರ್ಥ ಮಾಡುತ್ತಾರೆ. ಅವರು ಮತ್ತೆ ನೀವು ಮಕ್ಕಳಿಗೂ ತಿಳಿಸಿಕೊಡುತ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ಕುಳಿತು ಈ ರೀತಿ ವಿಚಾರ ಮಾಡಿ, ನಾವೀಗ ನಮ್ಮ ಮನೆಗೆ ಹೋಗಬೇಕಾಗಿದೆ, ಈ ಶರೀರವನ್ನು ಇಲ್ಲೇ ಬಿಡಬೇಕಾಗಿದೆ. ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ಆಯುಷ್ಯ ವೃದ್ಧಿಯಾಗುತ್ತದೆ. ಅಂತರದಲ್ಲಿ ಇದೇ ಚಿಂತನೆ ನಡೆಯುತ್ತಿರಬೇಕು. ಹೊರಗೆ ಏನೇನೋ ಮಾತನಾಡಬೇಕಾಗಿಲ್ಲ. ಭಕ್ತಿ ಮಾರ್ಗದಲ್ಲಿಯೂ ಸಹ ಬ್ರಹ್ಮ ತತ್ವವನ್ನು ಅಥವಾ ಕೆಲವರು ಶಿವನನ್ನು ನೆನಪು ಮಾಡುತ್ತಾರೆ. ಆದರೆ ಆ ನೆನಪು ಯಥಾರ್ಥವಲ್ಲ. ತಂದೆಯ ಪರಿಚಯವೇ ಇಲ್ಲವೆಂದ ಮೇಲೆ ಹೇಗೆ ನೆನಪು ಮಾಡುವುದು? ಹೀಗಾದರೆ ನಿಮಗೆ ತಂದೆಯ ಪರಿಚಯ ಸಿಕ್ಕಿದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಏಕಾಂತದಲ್ಲಿ ಹೀಗೆ ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ, ವಿಚಾರ ಸಾಗರ ಮಂಥನ ಮಾಡಿ, ತಂದೆಯ ನೆನಪು ಮಾಡಿ. ಬಾಬಾ, ನಾವೀಗ ತಮ್ಮ ಸತ್ಯ ಮಡಲಿಗೆ ಬರುತ್ತೇವೆಂದರೆ ಬಂದೆವು, ಬಂದೆವೆಂದರೆ ಬಂದೇ ಬಿಟ್ಟೆವು, ಅದು ಆತ್ಮೀಯ ಮಡಲಾಗಿದೆ. ಹೀಗೆ ತಮ್ಮ ಜೊತೆ ಮಾತನಾಡಿಕೊಳ್ಳಬೇಕು. ತಂದೆಯು ಬಂದಿದ್ದಾರೆ, ತಂದೆಯು ಬಂದು ಕಲ್ಪಕಲ್ಪವೂ ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಮಕ್ಕಳೇ, ನನ್ನನ್ನು ನೆನಪು ಮಾಡಿ, ಚಕ್ರವನ್ನು ನೆನಪು ಮಾಡಿ ಎಂದು ತಿಳಿಸುತ್ತಾರೆ. ನೀವೀಗ ಸುದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ. ತಂದೆಯಲ್ಲಿಯೇ ಚಕ್ರದ ಸಂಪೂರ್ಣ ಜ್ಞಾನವಿದೆಯಲ್ಲವೇ? ಅದನ್ನು ಮತ್ತೆ ನಿಮಗೆ ತಿಳಿಸುತ್ತಾರೆ. ನಿಮ್ಮನ್ನು ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತಿದ್ದಾರೆ. ಮೂರು ಕಾಲುಗಳು ಅರ್ಥಾತ್ ಆದಿ ಮಧ್ಯ ಅಂತ್ಯವನ್ನು ನೀವು ತಿಳಿದುಕೊಂಡಿದ್ದೀರಿ. ತಂದೆಯು ಪರಂ ಆತ್ಮನಾಗಿದ್ದಾರೆ, ಅವರಿಗಂತೂ ತಮ್ಮ ಶರೀರವಿಲ್ಲ. ಈಗ ಈ ಶರೀರದಲ್ಲಿ ಕುಳಿತು ನಿಮಗೆ ತಿಳಿಸಿ ಕೊಡುತ್ತಾರೆ. ಇದು ಅದ್ಭುತವಾದ ಮಾತಾಗಿದೆ. ಭಗೀರಥನಲ್ಲಿ ವಿರಾಜಮಾನನಾಗುತ್ತಾರೆಂದರೆ ಅವಶ್ಯವಾಗಿ ಇನ್ನೊಂದು ಆತ್ಮವಿದೆ. ಅನೇಕ ಜನ್ಮಗಳ ಅಂತಿಮ ಜನ್ಮವು ಇವರದಾಗಿದೆ. ನಂಬರ್ ಒನ್ ಪಾವನರಿದ್ದವರೇ ನಂತರ ನಂಬರ್ ಒನ್ ಪತಿತರಾಗುತ್ತಾರೆ. ಅವರು ತಮಗೆ ಭಗವಂತನೆಂದಾಗಲಿ ವಿಷ್ಣುವೆಂದಾಗಲಿ ಹೇಳಿಕೊಳ್ಳುವುದಿಲ್ಲ. ಇಲ್ಲಿ ಒಂದು ಆತ್ಮವೂ ಸಹ ಪಾವನವಿಲ್ಲ, ಎಲ್ಲರೂ ಪತಿತರಾಗಿದ್ದಾರೆ. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಹೀಗೀಗೆ ವಿಚಾರ ಸಾಗರ ಮಂಥನ ಮಾಡಿ, ಇದರಿಂದ ನಿಮಗೆ ಖುಷಿಯೂ ಇರುವುದು ಮತ್ತು ಇದರಲ್ಲಿ ಏಕಾಂತವೂ ಬೇಕಾಗಿದೆ. ಒಬ್ಬ ತಂದೆಯ ನೆನಪಿನಲ್ಲಿ ಶರೀರದ ಅಂತ್ಯವಾಗುತ್ತದೆ, ಅದಕ್ಕೆ ಏಕಾಂತವೆಂದು ಹೇಳಲಾಗುತ್ತದೆ. ಈ ಚರ್ಮ ಶರೀರವೂ ಸಹ ಬಿಟ್ಟು ಹೋಗುವುದು.
ಸನ್ಯಾಸಿಗಳು ಬ್ರಹ್ಮತತ್ವದ ನೆನಪಿನಲ್ಲಿರುತ್ತಾರೆ. ಆ ನೆನಪಿನಲ್ಲಿ ಇರುತ್ತಾ ಇರುತ್ತಾ ಶರೀರದ ಭಾನವು ಕಳೆಯುತ್ತದೆ. ನಾವೀಗ ಬ್ರಹ್ಮತತ್ವದಲ್ಲಿ ಲೀನವಾಗಬೇಕೆಂದು ಹಾಗೆಯೇ ಕುಳಿತು ಬಿಡುತ್ತಾರೆ. ತಪಸ್ಸಿನಲ್ಲಿ ಕುಳಿತು ಕುಳಿತಿದ್ದಂತೆ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಭಕ್ತಿಯಲ್ಲಂತೂ ಮನುಷ್ಯರು ಬಹಳ ಕಷ್ಟವನ್ನು ಅನುಭವಿಸುತ್ತಾರೆ. ಇಲ್ಲಿ ಯಾವುದೇ ಕಷ್ಟದ ಮಾತಿಲ್ಲ. ನೆನಪಿನಲ್ಲಿರಬೇಕಾಗಿದೆ. ಅಂತಿಮದಲ್ಲಿ ಯಾವ ನೆನಪು ಇರಬಾರದು. ಗೃಹಸ್ಥ ವ್ಯವಹಾರದಲ್ಲಂತೂ ಇರಬೇಕಾಗಿದೆ. ಆದರೆ ಎದರಿಂದ ಸಮಯ ತೆಗೆಯಬೇಕಾಗಿದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯ ಉಮಂಗವಿರುತ್ತದೆ ಅಲ್ಲವೇ? ಇದು ವಿದ್ಯೆಯಾಗಿದೆ. ತನ್ನನ್ನು ಆತ್ಮನೆಂದು ತಿಳಿಯದ ಕಾರಣ ತಂದೆ, ಶಿಕ್ಷಕ, ಗುರು ಎಲ್ಲವನ್ನೂ ಮರೆತು ಹೋಗುತ್ತಾರೆ. ಏಕಾಂತದಲ್ಲಿ ಕುಳಿತು ಹೀಗೀಗೆ ವಿಚಾರ ಮಾಡಿ. ಗೃಹಸ್ಥಿಗಳ ಮನೆಯಲ್ಲಂತೂ ವಾಯುಮಂಡಲವು ಅಷ್ಟು ಚೆನ್ನಾಗಿರುವುದಿಲ್ಲ. ಒಂದು ವೇಳೆ ಪ್ರಬಂಧವಿದ್ದರೆ ಇದಕ್ಕಾಗಿ ಒಂದು ಕೋಣೆಯನ್ನಿಟ್ಟು ಅಲ್ಲಿ ಹೋಗಿ ಏಕಾಂತದಲ್ಲಿ ಕುಳಿತು ಬಿಡಿ. ಮಾತೆಯರಿಗಂತೂ ದಿನದಲ್ಲಿಯೂ ಸಮಯ ಸಿಗುತ್ತದೆ. ಮಕ್ಕಳು ಶಾಲೆಗೆ ಹೊರಟು ಹೋಗುತ್ತಾರೆ. ಸಮಯ ಸಿಕ್ಕಿದಾಗಲೆಲ್ಲ ಇದೇ ಪ್ರಯತ್ನ ಪಡುತ್ತಾ ಇರಿ. ನಿಮಗಾದರೆ ಒಂದು ಮನೆ ಇದೆ, ಆದರೆ ತಂದೆಗೆ ನೋಡಿ ಎಷ್ಟೊಂದು ಅಂಗಡಿ, ಸೇವಾ ಕೇಂದ್ರಗಳಿವೆ. ಇನ್ನು ವೃದ್ಧಿಯಾಗುತ್ತಾ ಹೋಗುವುದು. ಮನುಷ್ಯರಿಗೆ ಉದ್ಯೋಗ ವ್ಯವಹಾರಗಳ ಚಿಂತೆ ಇರುತ್ತದೆ. ಆದ್ದರಿಂದ ನಿದ್ರೆಯು ದೂರಾಗುತ್ತದೆ. ಇದು ಸಹ ವ್ಯಾಪಾರ ಅಲ್ಲವೇ? ಇದು ಎಷ್ಟು ದೊಡ್ಡ ಅಂಗಡಿಯಾಗಿದೆ. ತಂದೆಯು ಎಷ್ಟೊಂದು ಪರಿಶ್ರಮ ಪಡುತ್ತಾರೆ. ಹಳೆಯ ಶರೀರವನ್ನು ತೆಗೆದುಕೊಂಡು ಅದನ್ನು ರಿಪೇರಿ ಮಾಡಿ ಹೊಸದನ್ನು ಕೊಡುತ್ತಾರೆ. ಎಲ್ಲರಿಗೂ ಮಾರ್ಗವನ್ನು ತಿಳಿಸುತ್ತಾರೆ. ಈ ವ್ಯಾಪಾರವು ಬಹಳ ದೊಡ್ಡದಾಗಿದೆ. ಈ ಕರ್ತವ್ಯವು ತಂದೆ ಮಾಡಬೇಕಾಗಿದೆ. ವ್ಯಾಪಾರಿಗಳಿಗೆ ವ್ಯಾಪಾರದ ಚಿಂತೆ ಇರುತ್ತದೆ. ತಂದೆಯು ಹೀಗೆ ಅಭ್ಯಾಸ ಮಾಡುತ್ತಾರೆ. ನಂತರ ನೀವು ಸಹ ಈ ರೀತಿ ಮಾಡಿ ಎಂದು ತಿಳಿಸುತ್ತಾರೆ. ಎಷ್ಟು ನೀವು ತಂದೆ ನೆನಪಿನಲ್ಲಿರುತ್ತೀರೋ ಅಷ್ಟು ಸ್ವತಃ ನಿದ್ರೆಯು ದೂರವಾಗುವುದು. ಸಂಪಾದನೆಯಲ್ಲಿ ಆತ್ಮಕ್ಕೆ ಬಹಳ ಆನಂದ ಉಂಟಾಗುವುದು. ಸಂಪಾದನೆಗಾಗಿ ಮನುಷ್ಯರು ರಾತ್ರಿಯಲ್ಲಿಯೂ ಸಹ ಜಾಗೃತರಾಗುತ್ತಾರೆ. ಸೀಸನ್ನಲ್ಲಿ ಇಡೀ ರಾತ್ರಿ ಅಂಗಡಿಗಳು ತೆರೆದಿರುತ್ತವೆ. ನಿಮ್ಮ ಸಂಪಾದನೆಯು ಸಹ ರಾತ್ರಿ ಮತ್ತು ಮುಂಜಾನೆ ಸಮಯದಲ್ಲಿ ಬಹಳ ಚೆನ್ನಾಗಿ ಆಗುವುದು. ಸುದರ್ಶನ ಚಕ್ರಧಾರಿಗಳು ಆಗುತ್ತೀರಿ, ತ್ರಿಕಾಲದರ್ಶಿಗಳಾಗುತ್ತೀರಿ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಹಣ ಸಂಪಾದಿಸುತ್ತೀರಿ. ಮನುಷ್ಯರು ಸಾಹುಕಾರಾಗಲು ಎಷ್ಟೊಂದು ಪುರುಷಾರ್ಥ ಮಾಡುತ್ತಾರೆ. ನೀವು ಸಹ ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತದೆ, ಬಲ ಸಿಗುತ್ತದೆ. ನೆನಪಿನ ಯಾತ್ರೆಯಲ್ಲಿ ಇದ್ದರೆ ಬಹಳ ನಷ್ಟವಾಗುವುದು. ಏಕೆಂದರೆ ತಲೆಯ ಮೇಲೆ ಬಹಳಷ್ಟು ಪಾಪಗಳು ಹೊರೆಯಿದೆ. ಈಗ ಒಬ್ಬ ತಂದೆಯ ನೆನಪು ಮಾಡಿ ಜಮಾ ಮಾಡಿಕೊಳ್ಬೇಕು ಮತ್ತು ತ್ರಿಕಾಲದರ್ಶಿಗಳಾಗಬೇಕಾಗಿದೆ. ಅರ್ಧಕಲ್ಪಕ್ಕಾಗಿ ಈ ಅವಿನಾಶಿ ಧನವನ್ನು ಸಂಪಾದನೆ ಮಾಡಿಕೊಳ್ಬೇಕಾಗಿದೆ.
ಇದು ಬಹಳ ಅಮೂಲ್ಯವಾಗಿದೆ. ವಿಚಾರ ಸಾಗರ ಮಂಥನ ಮಾಡಿ ರತ್ನಗಳನ್ನು ತೆಗೆಯಬೇಕಾಗಿದೆ. ಹೇಗೆ ಬ್ರಹ್ಮ ತಂದೆಯು ಸ್ವಯಂ ಮಾಡುವರು, ಆ ಯುಕ್ತಿಯನ್ನು ಮಕ್ಕದ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ. ಬಾಬಾ, ಮಾಯೆ ಬಿರುಗಾಳಿಗಳು ಬಹಳ ಬರುತ್ತವೆ ಎಂದು ಮಕ್ಕಳು ಹೇಳುತ್ತಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಸಾಧ್ಯವಾದಷ್ಟು ತಮ್ಮ ಸಂಪಾದನೆ ಮಾಡಿಕೊಳ್ಬೇಕು. ಇದೇ ಕೆಲಸಕ್ಕೆ ಬರುವುದು. ಏಕಾಂತದಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಬಿಡುವು ಸಿಕ್ಕಿದರೆ ಮಂದಿರಗಳಲ್ಲಿ ಹೋಗಿ ಬಹಳಷ್ಟು ಸರ್ವಿಸ್ ಮಾಡಬಹುದು. ಬ್ಯಾಡ್ಜ್ ಅವಶ್ಯವಾಗಿ ಹಾಕಿಕೊಳ್ಳಿ. ಆದ್ದರಿಂದ ಇವರು ಆತ್ಮಿಕ ಸೈನಿಕರು ಎಂದು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ನಾವು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೇವೆಂದು ನೀವು ಬರೆಯುತ್ತೀರಿ. ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಈಗ ಇಲ್ಲ. ಅದನ್ನು ಪುನಃ ಸ್ಥಾಪನೆ ಮಾಡುತ್ತೇವೆ. ಈ ಲಕ್ಷ್ಮೀನಾರಾಯಣರು ನಮ್ಮ ಗುರಿ ಉದ್ದೇಶವಾಗಿದ್ದಾರಲ್ಲವೇ? ಈ ಟ್ರಾನ್ಸ್ಲೇಟ್ ಚಿತ್ರವನ್ನು ಬ್ಯಾಟರಿ ಸಹಿತವಾಗಿ ಪರಿಕ್ರಮ ಮಾಡಿ ಎಲ್ಲರಿಗೂ ಹೇಳಿ, ಈ ರಾಜ್ಯವನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ಈ ಚಿತ್ರವು ಎಲ್ಲದಕ್ಕಿಂತ ಬಹಳ ಸುಂದರವಾಗಿದೆ. ಈ ಚಿತ್ರವು ಬಹಳ ಪ್ರಸಿದ್ಧವಾಗುವುದು. ಲಕ್ಷ್ಮೀನಾರಾಯಣರು ಕೇವಲ ಒಬ್ಬರೇ ಅಲ್ಲ ಇರಲಿಲ್ಲ, ಅವರ ರಾಜಧಾನಿಯೂ ಇರುತ್ತದಲ್ವೇ? ಈ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈಗ ತಂದೆಯು ತಿಳಿಸುತ್ತಾರೆ, ಮನ್ಮನಾಭವ. ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶ ಆಗುತ್ತವೆ. ನಾವು ಗೀತಾ ಸಪ್ತಾಹವನ್ನು ಆಚರಿಸುತ್ತೇವೆ ಎಂದು ಹೇಳುತ್ತಾರೆ. ಇವೆಲ್ಲ ಉಪಾಯಗಳು ಕಲ್ಪದ ಹಿಂದಿನ ತರ ನಡೆಯುತ್ತವೆ. ಪರಿಕ್ರಮಣ ಮಾಡುವಾಗ ಈ ಚಿತ್ರವನ್ನು ಇಟ್ಟುಕೊಳ್ಳಬೇಕಾಗಿದೆ. ಇದನ್ನು ನೋಡಿ ಎಲ್ಲರೂ ಖುಷಿ ಪಡುತ್ತಾರೆ. ಈ ತಿಳಿಸಿ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಮನ್ಮನಾಭವದ ಇದು ಗೀತೆಯ ಅಕ್ಷರವಲ್ಲವೇ? ಭಗವಂತನು ಶಿವ ತಂದೆಯಾಗಿದ್ದಾರೆ. ಅವರು ತಿಳಿಸುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುವುದು. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ನೆನಪು ಮಾಡಿದರೆ ಈ ರೀತಿ ನೀವು ಶ್ರೇಷ್ಠರಾಗುವಿರಿ. ನೀವು ಯಾರಿಗಾದರೂ ಈ ಪುಸ್ತಕಗಳನ್ನು ಉಡುಗೊರೆಯಾಗಿ ಕೊಡಿ. ಶಿವತಂದೆಯ ಭಂಡಾರವಂತೂ ಸದಾ ಸಂಪನ್ನವಾಗಿರುತ್ತದೆ. ಮುಂದೆ ಹೋದಂತೆ ಇನ್ನೂ ಬಹಳಷ್ಟು ಸೇವೆಯಾಗುವುದು. ಗುರಿ ಧ್ಯೇಯವು ಎಷ್ಟು ಸ್ಪಷ್ಟವಾಗಿದೆ. ಒಂದು ರಾಜ್ಯ ಒಂದು ಧರ್ಮವಿತ್ತು, ಬಹಳ ಸಾಹುಕಾರಾಗಿದ್ರಿ. ಒಂದು ರಾಜ್ಯ ಒಂದು ಧರ್ಮ ಬೇಕೆಂದು ಮನುಷ್ಯರು ಬಯಸುತ್ತಾರೆ. ಮನುಷ್ಯರು ಏನನ್ನು ಬಯಸುತ್ತಾರೆಯೋ ಈಗ ಅದರ ಚಿಹ್ನೆಗಳು ಕಾಣುತ್ತವೆ. ಆದ್ದರಿಂದ ಇವರು ಸತ್ಯವನ್ನು ಹೇಳುತ್ತಾರೆ ಎಂಬುದನ್ನು ತಿಳಿದುಕೊಳ್ಳುವರು. ನೂರು ಪರ್ಸೆಂಟೇಜ್ ಪವಿತ್ರ ಸುಖ ಶಾಂತಿಯ ರಾಜ್ಯವನ್ನು ಪುನಃ ಸ್ಥಾಪನೆ ಮಾಡುತ್ತಿದ್ದೀರಿ. ಮತ್ತೆ ನಿಮಗೆ ಖುಷಿಯು ಇರುವುದು. ನೆನಪಿನಲ್ಲಿದ್ದಾಗಲೇ ಬಾಣವು ನಾಟುವುದು. ಶಾಂತಿಯಲ್ಲಿದ್ದು ಕೆಲವು ಮಕ್ಕಳು ಶಬ್ದಗಳನ್ನು ಹೇಳಿದರೂ ಸಾಕು, ಹೆಚ್ಚು ಕೇಳಬೇಕಾಗಿಲ್ಲ. ಗೀತೆ, ಕವಿತೆ ಇತ್ಯಾದಿಗಳನ್ನು ತಂದೆಗೆ ಇಷ್ಟವಾಗುವುದಿಲ್ಲ. ಹೊರಗಿನ ಮನುಷ್ಯರೊಂದಿಗೆ ಈರ್ಷ್ಯೆ ಮಾಡಬಾರದು. ನಿಮ್ಮ ಮಾತೇ ಬೇರೆಯಾಗಿದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿದರೆ ಸಾಕು. ಒಳ್ಳೆಯ ಸ್ಲೋಗನ್ಗಳನ್ನು ಹಾಕಿರಿ. ಮನುಷ್ಯರು ಅದನ್ನು ಓದಿ ಜಾಗೃತರಾಗಲಿ. ಮಕ್ಕಳು ವೃದ್ಧಿಯಾಗುತ್ತಿರುತ್ತಾರೆ.
ಖಜಾನೆಯು ತುಂಬುತ್ತಾ ಇರುತ್ತದೆ. ಮಕ್ಕಳು ಕೊಟ್ಟಿರುವುದು ಮತ್ತೆ ಮಕ್ಕಳ ಕೆಲಸಕ್ಕೆ ಉಪಯೋಗವಾಗುತ್ತದೆ. ತಂದೆಯಂತೂ ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ನಿಮ್ಮ ವಸ್ತುಗಳನ್ನು ನಿಮ್ಮ ಕೆಲಸದಲ್ಲಿಯೇ ತೊಡಗಿಸುತ್ತಾರೆ. ನಾವು ಬಹಳ ಸುಧಾರಣೆ ಮಾಡುತ್ತಿದ್ದೇವೆಂದು ಭಾರತವಾಸಿಗಳು ತಿಳಿದುಕೊಳ್ಳುತ್ತಾರೆ. ಐದು ವರ್ಷಗಳಲ್ಲಿ ಇಷ್ಟು ದವಸ ಧಾನ್ಯಗಳಿರುವುದು ಎಂದು ದವಸ ಧಾನ್ಯಗಳಿಗಾಗಿ ತೊಂದರೆ ಇರುವುದಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ನಿಮಗೆ ಗೊತ್ತಿದೆ, ಒಂದು ದಿನ ಇಂಥ ಸ್ಥಿತಿ ಬರುತ್ತದೆ, ತಿನ್ನುವುದಕ್ಕೂ ಆಹಾರವು ಸಿಗುವುದಿಲ್ಲ, ದವಸ ಧಾನ್ಯಗಳು ಸಿಗುವುದಿಲ್ಲ. ನಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ನಮ್ಮ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುತ್ತಿದ್ದೇವೆಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಅಂದಮೇಲೆ ಈಗ ಅಲ್ಪ ಸ್ವಲ್ಪ ಕಷ್ಟವನ್ನು ಸಹನೆ ಮಾಡಬೇಕಾಗಿದೆ. ಖುಷಿ ಅಂತ ಔಷಧಿ ಇಲ್ಲವೆಂದು ಹೇಳಲಾಗುತ್ತದೆ. ಗೋಪ ಗೋಪಿಕೆಯರ ಅತೀಂದ್ರಿಯ ಸುಖದ ಗಾಯನವಿದೆ. ಮಕ್ಕಳು ಇನ್ನೂ ವೃದ್ಧಿಯಾಗುತ್ತಾ ಹೋಗುತ್ತಾರೆ. ಯಾರೆಲ್ಲ ಈ ಧರ್ಮದವರಿದ್ದಾರೆಯೋ ಅವರೆಲ್ಲ ಬರತೊಡಗುತ್ತಾರೆ. ವೃಕ್ಷವು ಇಲ್ಲೇ ವೃದ್ಧಿಯಾಗಬೇಕಲ್ಲವೇ? ಸ್ಥಾಪನೆಯಾಗುತ್ತಿದೆ. ಅನ್ಯ ಧರ್ಮಗಳಲ್ಲಿ ಈ ರೀತಿ ಆಗುವುದಿಲ್ಲ. ಅವರಂತೂ ಮೇಲಿನಿಂದ ಬರುತ್ತಾರೆ. ಈ ವೃಕ್ಷವು ಸ್ಥಾಪನೆ ಆಗಿಯೇ ಇದೆ. ಇದರಲ್ಲಿ ಮತ್ತೆ ನಂಬರ್ವಾರ್ ಬರತೊಡಗುತ್ತಾರೆ. ವೃದ್ಧಿಯಾಗುತ್ತಾ ಹೋಗುವರು. ಇದರಲ್ಲಿ ಕಷ್ಟವೇನೂ ಇಲ್ಲ. ಅವರು ಮೇಲಿನಿಂದ ಬಂದು ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ. ಇದರಲ್ಲಿ ಮಹಿಮೆಯ ಮಾತೇನಿದೆ? ಧರ್ಮ ಸ್ಥಾಪಕರ ಹಿಂದೆ ಅನುಯಾಯಿಗಳ ಬರತೊಡಗುತ್ತಾರೆ. ಅವರು ಸದ್ಗತಿಯ ಶಿಕ್ಷಣವನ್ನೇನು ಕೊಡುತ್ತಾರೆ? ಏನೂ ಇಲ್ಲ. ಇಲ್ಲಾದರೂ ತಂದೆಯ ಭವಿಷ್ಯ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ. ಸಂಗಮಯುಗದಲ್ಲಿ ಹೊಸ ನಾಟಿ ಮಾಡುತ್ತಾರಲ್ಲವೇ? ಮೊದಲು ಸಸಿಗಳನ್ನು ಕುಂಡದಲ್ಲಿ ಬೆಳೆಸಿ ನಂತರ ಕೆಳಗೆ ಮಣ್ಣಿನಲ್ಲಿ ನಾಟಿ ಮಾಡುತ್ತಾರೆ. ವೃದ್ಧಿಯಾಗತೊಡಗುತ್ತದೆ. ನೀವು ಸಹ ಈಗ ಸಸಿಯನ್ನು ನಾಟಿ ಮಾಡುತ್ತಿದ್ದೀರಿ. ನಂತರ ಸತ್ಯುಗದಲ್ಲಿ ವೃದ್ಧಿಯನ್ನು ಹೊಂದಿ ರಾಜ್ಯಭಾಗ್ಯವನ್ನು ಪಡೆಯುತ್ತೀರಿ. ನೀವು ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೀರಿ. ಕಲಿಯುಗದಲ್ಲಿ ಇನ್ನೂ ಬಹಳಷ್ಟು ವರ್ಷಗಳಿದೆ ಎಂದು ಮನುಷ್ಯರು ತಿಳಿಯುತ್ತಾರೆ. ಏಕೆಂದರೆ ಶಾಸ್ತ್ರಗಳಲ್ಲಿ ಲಕ್ಷಾಂತರ ವರ್ಷಗಳೆಂದು ಬರೆದು ಬಿಟ್ಟಿದ್ದಾರೆ. ಕಲಿಯುಗದಲ್ಲಿ ಇನ್ನೂ ನಲವತ್ತು ಸಾವಿರ ವರ್ಷಗಳಿವೆ. ನಂತರ ತಂದೆಯು ಬಂದು ಹೊಸ ಪ್ರಪಂಚವನ್ನು ಸ್ಥಾಪಿಸುತ್ತಾರೆಂದು ತಿಳಿಯುತ್ತಾರೆ. ಇನ್ನು ಕೆಲವರು ಈ ರೀತಿ ತಿಳಿದುಕೊಳ್ಳುತ್ತಾರೆ, ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ಗೀತೆಯ ಭಗವಂತನು ಅವಶ್ಯವಾಗಿ ಇರುವರು. ಆದರೆ ನೀವು ತಿಳಿಸುತ್ತೀರಿ, ಕೃಷ್ಣನಂತೂ ಎಲ್ಲಿಲ್ಲ. ತಂದೆಯು ತಿಳಿಸುತ್ತಾರೆ, ಕೃಷ್ಣನು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದು ಜನ್ಮದ ಮುಖ ಲಕ್ಷಣಗಳು ಇನ್ನೊಂದು ಜನ್ಮಕ್ಕೆ ಹೋಲುವುದಿಲ್ಲ. ಅಂದ ಮೇಲೆ ಇಲ್ಲಿಗೆ ಕೃಷ್ಣನೆಲ್ಲಿಂದ ಬರುವನು? ಆದರೆ ಯಾರು ಈ ಮಾತುಗಳ ಮೇಲೆ ವಿಚಾರ ಮಾಡುವುದಿಲ್ಲ. ನೀವು ತಿಳಿದುಕೊಳ್ಳುತ್ತೀರಿ, ಕೃಷ್ಣನು ಸ್ವರ್ಗದ ರಾಜಕುಮಾರ ಅಂದ ಮೇಲೆ ದ್ವಾಪರದಲ್ಲಿ ಎಲ್ಲಿಂದ ಬರುವನು? ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿದೊಡನೆ ಅರ್ಥವಾಗುತ್ತದೆ. ಶಿವ ತಂದೆಯು ಆ ಆಸ್ತಿಯನ್ನು ಕೊಟ್ಟಿದ್ದಾರೆ.
ಕೊಡುತ್ತಿದ್ದಾರೆ. ಸತ್ಯಯುಗದ ಸ್ಥಾಪನೆ ಮಾಡುವವರು ತಂದೆಯಾಗಿದ್ದಾರೆ. ಈ ಗೋಲ ಕಲ್ಪವೃಕ್ಷ ಮೊದಲಾದ ಚಿತ್ರಗಳು ಬಹಳ ಅಮೂಲ್ಯವಾಗಿವೆ. ಮುಂದೆ ಒಂದು ದಿನ ನಿಮ್ಮ ಬಳಿ ಇವೆಲ್ಲ ಟ್ರಾನ್ಸ್ಲೇಟ್ ಚಿತ್ರಗಳಾಗಿ ಬಿಡುತ್ತವೆ. ಆಗ ನಮಗೆ ಇಂಥ ಚಿತ್ರಗಳೇ ಬೇಕೆಂದು ಹೇಳತೊಡಗುತ್ತಾರೆ. ಈ ಚಿತ್ರಗಳಿಂದ ವಿಹಂಗ ಮಾರ್ಗದ ಸೇವೆಯಾಗುವುದು. ನಿಮ್ಮ ಬಳಿ ಇಷ್ಟೊಂದು ಮಂದಿ ಬರುತ್ತಾರೆ, ನಿಮಗೆ ಬಿಡುವೇ ಇರುವುದಿಲ್ಲ. ಅನೇಕರು ಬರತೊಡಗುತ್ತಾರೆ, ಬಹಳ ಖುಷಿ ಇರುತ್ತದೆ. ದಿನ ಪ್ರತಿದಿನ ನಿಮ್ಮ ಪ್ರಭಾವವು ಹೆಚ್ಚುತ್ತಾ ಹೋಗುತ್ತದೆ. ಡ್ರಾಮಾನುಸಾರ ಯಾರು ಹೋಗಲಾಗಿದ್ದಾರೆಯೋ ಅವರಿಗೂ ಇದು ಪ್ರೇರಣೆಯಾಗುವುದು. ಬಾಬಾ, ನೀವು ಇವರ ಬುದ್ಧಿಗೆ ಪ್ರೇರಣೆ ಕೊಡಿ ಎಂದು ನೀವು ಮಕ್ಕಳು ಹೇಳುವ ಅವಶ್ಯಕತೆ ಇಲ್ಲ. ತಂದೆಯೇನೂ ಪ್ರೇರಣೆ ಕೊಡುವುದಿಲ್ಲ, ಸಮಯದಲ್ಲಿ ತಾನಾಗಿಯೇ ಪ್ರೇರಣೆಯಾಗುವುದು. ತಂದೆಯಂತೂ ಮಾರ್ಗವನ್ನು ತಿಳಿಸುತ್ತಾರಲ್ಲವೇ? ಬಾಬಾ, ನನ್ನ ಪತಿಯ ಬುದ್ಧಿಗೆ ಪ್ರೇರಣೆ ಕೊಡಿ ಎಂದು ಕೆಲವು ಮಕ್ಕಳು ಬರೆಯುತ್ತಾರೆ. ಹೀಗೆ ಎಲ್ಲರ ಬುದ್ಧಿಗೆ ಪ್ರೇರಣೆ ನೀಡುವುದಾದರೆ ಎಲ್ಲರೂ ಸ್ವರ್ಗದಲ್ಲಿ ಬಂದು ಬಿಡುವರು. ವಿದ್ಯೆಯಲ್ಲಿ ಪರಿಶ್ರಮ ಇದೆ. ನೀವು ಈಶ್ವರನ ಸಹಯೋಗಿಗಳಾಗಿದ್ದಿರಲ್ಲವೇ? ಏನೇನೋ ಮಾಡಬೇಕಾಗುತ್ತದೆ. ಸತ್ಯ ಸತ್ಯವಾದ ಮಾತನ್ನು ಮೊದಲೇ ತಿಳಿಸಿರುತ್ತಾರೆ. ಇಂತಹ ಚಿತ್ರಗಳನ್ನು ತೆಗೆದುಕೊಂಡು ಹೋಗಬೇಕಾಗಿದೆ. ಏನೇ ಚಿತ್ರವನ್ನು ಸಹ ತೆಗೆದುಕೊಂಡು ಹೋಗಿ ಡ್ರಾಮಾನುಸಾರ ಸ್ಥಾಪನೆಯು ಆಗಲೇಬೇಕಾಗಿದೆ. ತಂದೆಯು ಸರ್ವಿಸ್ಗಾಗಿ ಯಾವ ಸಲಹೆ ನೀಡುವರೋ ಅದರ ಮೇಲೆ ಗಮನ ಕೊಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಭಿನ್ನ ಭಿನ್ನ ಪ್ರಕಾರದ ಲಕ್ಷಾಂತರ ಬ್ಯಾಡ್ಜ್ಗಳನ್ನು ಮಾಡಿಸಿ ರೈಲಿನಲ್ಲಿ ಹೋಗಿ ಒಂದು ನೂರು ಮೈಲದವರೆಗೆ ಹೋಗಿ ಸರ್ವಿಸ್ ಮಾಡಿ ಬನ್ನಿ. ಒಂದು ಬೋಗಿಯಿಂದ ಇನ್ನೊಂದು ಬೋಗಿ, ಇನ್ನೊಂದರಿಂದ ಮತ್ತೊಂದು ಬೋಗಿ ಹೋಗಿ ಸರ್ವಿಸ್ ಮಾಡಿ. ಬಹಳ ಸಹಜವಾಗಿದೆ. ಮಕ್ಕಳಿಗೆ ಸರ್ವಿಸಿನ ಉಮಂಗ ಇರಬೇಕು, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಹಮ್ रुहानी बच्चों की रुहानी बाप दादा को याद गुड मॉर्निंग और नमस्ते नमस्ते नमस्ते. शुक्रिया बाबा, शुक्रिया. ವಹಾ ಬಾಬಾ ವಹಾ. ಧಾರಣೆಗಾಗಿ ಮುಖ್ಯ ಸಾರ. ಒಂದನೇ ಪಾಯಿಂಟ್, ವಿಚಾರ ಸಾಗರ ಮಂಥನ ಮಾಡಿ ಒಳ್ಳೊಳ್ಳೆಯ ರತ್ನಗಳನ್ನು ತೆಗೆಯಬೇಕಾಗಿದೆ. ಸಂಪಾದನೆಯನ್ನು ಜಮಾ ಮಾಡಿಕೊಳ್ಬೇಕಾಗಿದೆ. ಸತ್ಯ ಸತ್ಯವಾದ ಈಶ್ವರಿಯ ಸೇವಾಧಾರಿಗಳಾಗಿ ಸೇವೆ ಮಾಡಬೇಕಾಗಿದೆ. ಎರಡನೇ ಪಾಯಿಂಟ್ ಆಗಿದೆ, ವಿದ್ಯಾಭ್ಯಾಸದಲ್ಲಿ ಬಹಳ ಉಮಂಗವಿರಬೇಕು. ಸಮಯ ಸಿಕ್ಕಿದಾಗೆಲ್ಲ ಏಕಾಂತದಲ್ಲಿ ಹೋಗಬೇಕು. ಇಂತಹ ಅಭ್ಯಾಸ ಮಾಡಿ. ನಾವು ಜೀವಿಸಿದಂತೆಯೇ ಈ ಶರೀರದಿಂದ ಮತ್ತು ಸತ್ತು ಹೋಗಿದ್ದೇವೆ. ಈ ಸ್ಥಿತಿ ಅನುಭವ ಆಗುತ್ತಿರಲಿ. ದೇಹಬಾಣವು ಮರೆತು ಹೋಗಲಿ. ವರದಾನ, ತಮ್ಮ ಮೂಲ ಸಂಸ್ಕಾರಗಳ ಪರಿವರ್ತನೆ ಮೂಲಕ ವಿಶ್ವ ಪರಿವರ್ತನೆ ಮಾಡುವಂತಹ ಉದಾಹರಣಾ ಸ್ವರೂಪ ಭವ. ಪ್ರತಿಯೊಬ್ಬರಲ್ಲಿಯೂ ಏನು ತಮ್ಮ ಮೂಲ ಸಂಸ್ಕಾರವಿದೆ, ಯಾವುದನ್ನು ಸ್ವಭಾವ ಎಂದು ಹೇಳುವಿರಿ, ಯಾವುದು ಸಮಯ ಪ್ರತಿ ಸಮಯ ಮುಂದುವರಿಯಲು ತಡೆಯೊಡ್ಡುತ್ತದೆ, ಆ ಮೂಲ ಸಂಸ್ಕಾರದ ಪರಿವರ್ತನೆ ಮಾಡುವಂತಹ ಉದಾಹರಣೆ ಸ್ವರೂಪರಾಗಿ ಆಗ ಸಂಪೂರ್ಣ ವಿಶ್ವದ ಸರ್ ಪರಿವರ್ತನೆ ಆಗುವುದು.
ಈಗ ಇಂತಹ ಪರಿವರ್ತನೆ ಮಾಡಿ. ಯಾವುದನ್ನು ಯಾರು ಈ ರೀತಿ ಮಾ ವರ್ಣನೆ ಮಾಡಿದಿರಲಿ, ಇವರ ಈ ಸಂಸ್ಕಾರ ಮೊದಲಿನಿಂದಲೇ ಇದೆ. ಯಾವಾಗ ಪರ್ಸೆಂಟೇಜ್ನಲ್ಲಿ ಅಂಶ ಮಾತ್ರವಾದರೂ ಸಹ ಹಳೆಯ ಯಾವುದೇ ಸಂಸ್ಕಾರ ಕಂಡುಬರಬಾರ್ದು, ವರ್ಣನೆ ಆಗಬಾರ್ದು. ಆಗ ಹೇಳಲಾಗುವುದು ಇವರು ಸಂಪೂರ್ಣ ಪರಿವರ್ತನೆಗೆ ಉದಾಹರಣೆ ಸ್ವರೂಪರಾಗಿದ್ದಾರೆ. ಸ್ಲೋಗನ್: ಈಗ ಪ್ರಯತ್ನದ ಸಮಯ ಕಳೆದು ಹೋಯಿತು. ಆದ್ದರಿಂದ ಹೃದಯದಿಂದ ಪ್ರತಿಜ್ಞೆ ಮಾಡಿ ಜೀವನದ ಪರಿವರ್ತನೆ ಮಾಡಿ. ಅವ್ಯಕ್ತ ಸೂಚನೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಹೇಗೆ ವಿಜ್ಞಾನ ಪ್ರಯೋಗದಲ್ಲಿ ಬರುತ್ತಾರೆಂದಾಗ ವಿಜ್ಞಾನವು ಒಳ್ಳೆಯ ಕೆಲಸ ಮಾಡುತ್ತದೆ ಎಂದು ತಿಳಿಯುತ್ತಾರೆ, ಹಾಗೆ ಶಾಂತಿಯ ಶಕ್ತಿಯ ಪ್ರಯೋಗ ಮಾಡಿ. ಇದಕ್ಕಾಗಿ ಏಕಾಗ್ರತೆಯ ಅಭ್ಯಾಸವನ್ನು ಹೆಚ್ಚಿಸಿರಿ. ಏಕಾಗ್ರತೆಯ ಮೂಲ ಆಧಾರವಾಗಿದೆ ಮನಸ್ಸಿನ ನಿಯಂತ್ರಣ ಶಕ್ತಿ, ಯಾವುದರಿಂದ ಮನೋಬಲವು ಹೆಚ್ಚುತ್ತದೆ. ಇದಕ್ಕೋಸ್ಕರ ಏಕಾಂತವಾಸಿಗಳಾಗಬೇಕು. ಓಂ ಶಾಂತಿ.